ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಅಕ್ರೂರನು ನಂದಗೋಕುಲಕ್ಕೆ ಹೊರಟುದು ಎಂಬ 38ನೆಯ ಅಧ್ಯಾಯಕ್ಕೆ ಸ್ವಾಗತ. ಲಾಗಿ ಕಂಸಾಜ್ಞೆಯಾದ ಮೇಲೆ ಅಕ್ರೂರನು ಆ ರಾತ್ರಿ ಮಧುರಾಪುರಿಯಲ್ಲಿಯೇ ಮಲಗಿದ್ದು ಬೆಳಗಾದ ಕೂಡಲೇ ರಥವನ್ನೇರಿ ನಂದಗೋಕುಲಕ್ಕೆ ಪ್ರಯಾಣ ಹೊರಟನು. ಆತನು ಶ್ರೀ ವಿಷ್ಣುವಿನಲ್ಲಿ ಪರಮಭಕ್ತಿಯುಳ್ಳವನಾದುದರಿಂದ ದಾರಿಯಲ್ಲಿ ಬರುವಾಗ ತನ್ನಲ್ಲಿ ತಾನು, ಆಹಾ, ಏನು ಭಾಗ್ಯವು! ನಾನು ಪೂರ್ವಜನ್ಮದಲ್ಲಿ ಎಂತಹ ಪುಣ್ಯವನ್ನು ಮಾಡಿದ್ದೆನು, ಯಾವ ತಪಸ್ಸನ್ನು ನಡೆಸಿದ್ದೆನು, ಎಷ್ಟು ದಾನ ಧರ್ಮಗಳನ್ನು ಮಾಡಿದ್ದೆನು, ಆ ಶ್ರೀಕೃಷ್ಣನನ್ನು ಕಣ್ಣಾರೆ ನೋಡುವ ಮಹಾಭಾಗ್ಯವು ನನಗೆ ಲಭಿಸುವಂತಾಯಿತಲ್ಲವೇ? ಆದರೆ ಶೂದ್ರರಿಗೆ ವೇದ ಪ್ರವಚನಾದಿ ಅಧಿಕಾರವಿಲ್ಲದಂತೆ ವಿಷಯಾಸಕ್ತರಾದ ನಮ್ಮಂಥವರಿಗೆ ಭಗವದ್ ದರ್ಶನವು ದುರ್ಲಭವೆಂದು ಹೇಳುವರು. ಹಾಗಿದ್ದರೆ ಆ ಭಾಗ್ಯವು ನನಗೆಲ್ಲಿ ಲಭಿಸುವುದು? ಅಥವಾ ಹಾಗೂ ಹೇಳುವುದಕ್ಕಿಲ್ಲ, ಯಾರ ಅದೃಷ್ಟವನ್ನು ಯಾರು ಬಲ್ಲರು? ನಾನು ಎಷ್ಟೇ ಅಧಮನಾಗಿದ್ದರೂ ನನಗೆ ಆ ಶ್ರೀಕೃಷ್ಣನ ಸಾಕ್ಷಾತ್ ದರ್ಶನವು ಲಭಿಸಿದರೂ ಲಭಿಸಬಹುದು. ನದಿಯಲ್ಲಿ ಕೊಚ್ಚಿಕೊಂಡು ನಾನಾ ಕಡೆಗೆ ಹೋಗುತ್ತಿರುವ ಹುಲ್ಲು ಕಡ್ಡಿ ಮೊದಲಾದವುಗಳಲ್ಲಿ ಯಾವಾಗಲೋ ಒಮ್ಮೆ ಯಾವುದಾದರೂ ಒಂದು ಕಡ್ಡಿಯು ದೈವವಶದಿಂದ ತಡಿಗೆ ಬಂದು ಸೇರುವುದುಂಟಲ್ಲವೇ? ಅದರಂತೆಯೇ ಕರ್ಮವಶದಿಂದ ಕಾಲವೆಂಬ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿರುವ ಜೀವರಾಶಿಗಳಲ್ಲಿ ಯಾವನಾದರೂ ಒಬ್ಬ ಚೇತನನು ದೈವಿಕವಾಗಿ ಆ ಸಂಸಾರ ಸಾಗರದಿಂದ ಉತ್ತೀರ್ಣನಾಗಬಹುದು. ಈಗ ನಾನೇ ಅದಕ್ಕೆ ನಿದರ್ಶವಾಗಬಾರದೆ? ಆಹಾ, ಯೋಗಿಗಳ ಮನಸ್ಸಿಗೂ ಅಗೋಚರವಾದ ಆ ಶ್ರೀಕೃಷ್ಣನ ಪಾದ ಕಮಲವನ್ನು ಈಗ ನಾನು ಕಣ್ಣಾರೆ ನೋಡಿ ಅದಕ್ಕೆ ತಲೆಯನ್ನು ಸೋಕಿಸಿ ನಮಸ್ಕರಿಸುವಂತಾದರೆ ನನ್ನ ಭಾಗ್ಯಕ್ಕಿಂತಲೂ ಭಾಗ್ಯವುಂಟೆ? ನನ್ನ ಪಾಪಶೇಷವೆಲ್ಲವೂ ಅಂದಿಗೆ ತೀರಿತು. ನನ್ನ ಜನ್ಮವು ಸಫಲವಾಯಿತು. ಪೂರ್ವದಲ್ಲಿ ಪ್ರಹ್ಲಾದಾದಿಗಳು ಕೂಡ ಯಾವನ ಕಾಲುಗುರುಗಳ ಕಾಂತಿಯನ್ನು ಹೃದಯದಲ್ಲಿ ತಳೆದು ದುರಂತವಾದ ಸಂಸಾರ ತಮಸ್ಸನ್ನು ದಾಟಿದರು. ಈಗ ಕೃಷ್ಣ ರೂಪದಿಂದ ಅವತರಿಸಿದ ಆ ಭಗವಂತನ ಪಾದ ಕಮಲವನ್ನು ನಾನು ಕಣ್ಣಾರೆ ಕಂಡು ಆನಂದಿಸುವಂತಾಯಿತಲ್ಲ. ಕಂಸನಿಂದಲ್ಲವೇ ನನಗೆ ಈ ಭಾಗ್ಯವು ಲಭಿಸುವಂತಾಯಿತು. ಕಂಸನು ನನ್ನಲ್ಲಿ ಪರಮಾನುಗ್ರಹವನ್ನೇ ತೋರಿಸಿದನು. ಆಹಾ, ಲೋಕ ಪ್ರವರ್ತಕರಾದ ಬ್ರಹ್ಮ ರುದ್ರಾದಿ ದೇವತೆಗಳು, ಆ ಬ್ರಹ್ಮಾದಿ ದೇವತೆಗಳಿಂದಲೂ ಪೂಜಿತಳಾದ ಮಹಾಲಕ್ಷ್ಮಿ, ಆ ಮಹಾಲಕ್ಷ್ಮಿಯೂ ಗೌರವಿಸತಕ್ಕ ಮಹರ್ಷಿಗಳು, ಆ ಮಹರ್ಷಿಗಳಿಗೂ ಗೌರವಾರ್ಹರಾದ ಭಗವದ್ಭಕ್ತರು, ಇವರೆಲ್ಲರೂ ಯಾವನ ಪಾದಾರವಿಂದಗಳನ್ನು ತಮ್ಮ ಮನೋಭಾವನೆಯಿಂದ ಅರ್ಚಿಸುತ್ತಿರುವರು, ಆ ಭಗವಂತನ ಪಾದಗಳನ್ನು ನಾನು ನಾಳೆ ನೋಡುವೆನು.
ಗೊಲ್ಲರ ಗುಂಪಿನಲ್ಲಿ ಸೇರಿ ಮಂದೆಯ ಹಸುಗಳ ಹಿಂದೆ ಕಾಡಿನಲ್ಲಿ ತಿರುಗುತ್ತಿರುವ ಆ ಶ್ರೀಕೃಷ್ಣನ ಮುತ್ತು ಪಾದಗಳನ್ನು ನಾಳೆ ನಾನು ನೋಡುವೆನು. ಗೋಪಾಂಗನೆಯರ ಕುಚ ಕುಂಕುಮದಿಂದ ಲೇಪಿತವಾದ ಆ ಕೃಷ್ಣನ ಸುಂದರ ಪಾದಾರವಿಂದವನ್ನು ನಾಳೆ ನಾನು ನೋಡುವೆನು. ಸುಂದರವಾದ ಕಪೋಲಗಳಿಂದಲೂ ಎಸಳಾದ ಮೂಗಿನಿಂದಲೂ ಮಂದಹಾಸ ಸೂಚಕವಾದ ಪ್ರಸನ್ನ ದೃಷ್ಟಿಯಿಂದಲೂ ರಕ್ತಾಂತ ನೇತ್ರಗಳಿಂದಲೂ ಸುರುಳಿಗಟ್ಟಿದ ಮುಂಗುರುಳುಗಳಿಂದಲೂ ಮನೋಹರವಾದ ಆ ಶ್ರೀಕೃಷ್ಣನ ಮುಖಾರವಿಂದವನ್ನು ನಾನು ನಾಳೆ ನೋಡುವುದರಲ್ಲಿ ಸಂದೇಹವಿಲ್ಲ. ಅದು ಈಗಾಗಲೇ ಶುಭ ಸೂಚನೆಗಳು ಕಾಣುತ್ತಿರುವವು. ಈ ವನಮೃಗಗಳು ಪ್ರದಕ್ಷಿಣವಾಗಿ ಸಂಚರಿಸುತ್ತಿರುವವು. ಭೂಭಾರ ಪರಿಹಾರಾರ್ಥವಾಗಿ ತನ್ನ ನಿಜೇಚ್ಛೆಯಿಂದಲೇ ಮನುಷ್ಯಾವತಾರವನ್ನೆತ್ತಿ ಲಾವಣ್ಯ ನಿಧಿಯೆನಿಸಿಕೊಂಡ ಆ ಶ್ರೀಕೃಷ್ಣನ ದರ್ಶನವು ನಾಳೆ ಲಭಿಸುವುದಾದರೆ ನಾನು ಕಣ್ಣುಗಳನ್ನು ಪಡೆದುದಕ್ಕೆ ಅದಲ್ಲವೇ ಸಾರ್ಥಕ್ಯವು. ಕೃಷ್ಣನ ಮನುಷ್ಯತ್ವವು ನಟನ ಮಾತ್ರವಲ್ಲದೆ ಬೇರೆಯಲ್ಲ. ಅವನು ತನಗೆ ಶರೀರಭೂತಗಳಾದ ಚೇತನ ಅಚೇತನಗಳೆಲ್ಲವನ್ನು ಒಮ್ಮೆಯೇ ಸಾಕ್ಷಾತ್ಕರಿಸುತ್ತಿರುವನು. ಜೀವನಂತೆ ದೇಹವನ್ನು ನೋಡಿ ಆತ್ಮವೆಂದು ಭ್ರಮಿಸತಕ್ಕವನಲ್ಲ. ನಿಜ ತೇಜಸ್ಸಿನಿಂದ ದೇವ ಮನುಷ್ಯಾದಿ ಭೇದ ಭ್ರಾಂತಿಗಳಿಗೆ ಕಾರಣವಾದ ಅಜ್ಞಾನವನ್ನು ನಿರಸನ ಮಾಡಿದವನು. ತನಗೆ ಶರೀರವಾದ ಪ್ರಕೃತಿಯನ್ನೇ ಉಪಾದಾನ ಕಾರಣವನ್ನಾಗಿಯೂ ತನ್ನ ಸಂಕಲ್ಪ ಜ್ಞಾನವನ್ನೇ ನಿಮಿತ್ತ ಕಾರಣವನ್ನಾಗಿಯೂ ತನ್ನನ್ನೇ ಆಧಾರವನ್ನಾಗಿಯೂ ಮಾಡಿಕೊಂಡು ಪ್ರಾಣೇಂದ್ರಿಯ ಬುದ್ಧಿರೂಪವಾದ ಕಾರ್ಯಗಳಿಂದ ಭೋಗ ಸ್ಥಾನವಾಗಿ ತನ್ನಿಂದ ರಚಿಸಲ್ಪಟ್ಟ ಶರೀರಗಳಲ್ಲಿ ತಾನೇ ಕಾರಣ ರೂಪವಾಗಿ ತಿಳಿಯಲ್ಪಡುವನು. ಮತ್ತು ಸಮಸ್ತ ಪಾಪ ನಿವಾರಕಗಳಾಗಿಯೂ ಸಮಸ್ತ ಶ್ರೇಯಸ್ಸುಗಳನ್ನು ಕೈಗೂಡಿಸತಕ್ಕವುಗಳಾಗಿಯೂ ಇರುವ ಆತನ ಗುಣಗಳನ್ನು, ಕರ್ಮಗಳನ್ನು, ನಾಮಗಳನ್ನು ಪ್ರತಿಪಾದಿಸತಕ್ಕ ವಾಕ್ಯಗಳು ಸಮಸ್ತ ಲೋಕದ ಉಜ್ಜೀವನಕ್ಕೂ ಅಭ್ಯುದಯಕ್ಕೂ ಪವಿತ್ರತೆಗೂ ಕಾರಣಗಳಾಗಿರುವವು. ಆತನ ಗುಣಗಳನ್ನು ಪ್ರತಿಪಾದಿಸತಕ್ಕ ವಾಕ್ಯಗಳು ಎಷ್ಟೇ ಶಬ್ದಾರ್ಥ ಲಾವಣ್ಯಗಳಿಂದ ತುಂಬಿದ್ದರೂ ವಸ್ತ್ರಾಭರಣಗಳಿಂದ ಅಲಂಕರಿಸಲ್ಪಟ್ಟ ಶವಗಳಂತೆ ಅಮಂಗಳ ಕಾರಣಗಳಾಗಿರುವವು. ಅಂತಹ ಪರಮ ಪುರುಷನೇ ಯಾದವ ಕುಲದಲ್ಲಿ ಕೃಷ್ಣನಾಗಿ ಹುಟ್ಟಿ ಲೋಕದಲ್ಲಿ ಧರ್ಮ ಮರ್ಯಾದೆಯನ್ನು ಪಾಲಿಸುತ್ತಾ ದೇವತೆಗಳಿಗೆ ಕ್ಷೇಮವನ್ನು ಉಂಟು ಮಾಡುತ್ತಿರುವನು. ಸಮಸ್ತ ಮಂಗಳಪ್ರದವಾಗಿ ದೇವತೆಗಳಿಂದಲೂ ಕೀರ್ತಿಸಲ್ಪಡತಕ್ಕ ತನ್ನ ಯಶಸ್ಸನ್ನು ವಿಸ್ತರಿಸುತ್ತಾ ಈಗ ನಂದಗೋಕುಲದಲ್ಲಿ ಗೊಲ್ಲರೊಡನೆ ತಾನು ಗೊಲ್ಲನಾಗಿರುವನು. ಆಹಾ, ಈಗ ನನಗೆ ಈ ಪ್ರಭಾತ ಸಮಯವು ಮನಸ್ಸಿಗೆ ಎಷ್ಟೋ ಉಲ್ಲಾಸವನ್ನು ಉಂಟು ಮಾಡುತ್ತಾ ಮುಂದಿನ ಶುಭವನ್ನು ಈಗಲೇ ಸೂಚಿಸುತ್ತಿರುವುದು. ಆದುದರಿಂದ ಸಾಧುಗಳಿಗೆ ದಿಕ್ಕಾಗಿ, ಲೋಕ ಗುರುವಾಗಿ, ಸಮಸ್ತ ಪ್ರಾಣಿಗಳ ನೇತ್ರೋತ್ಸವದಂತೆ ತ್ರಿಲೋಕ ಸುಂದರನಾಗಿ, ಲಕ್ಷ್ಮೀದೇವಿಗೆ ಇಷ್ಟಾರ್ಥ ಸ್ವರೂಪನಾಗಿಯೂ ವಾಸಸ್ಥಾನನಾಗಿಯೂ ಇರುವ ಆ ಕೃಷ್ಣನನ್ನು ನಾಳೆ ನಾನು ನೋಡುವುದರಲ್ಲಿ ಸಂದೇಹವಿಲ್ಲ.
ನಾನು ಇಲ್ಲಿಂದ ಹೋದ ಕೂಡಲೇ ಮೊದಲು ಲೋಕಮೋಹನವಾದ ಆ ಕೃಷ್ಣನ, ಶ್ರೀಕೃಷ್ಣನ ರೂಪವನ್ನು ಕಣ್ದಣಿಯುವಂತೆ ನೋಡಿಬಿಡುವೆನು. ಆ ಕೃಷ್ಣನ ರೂಪವನ್ನು ಕಣ್ದಣಿಯುವಂತೆ ನೋಡಿಬಿಡುವೆನು. ಆಮೇಲೆ ರಥದಿಂದಿಳಿದು ಮಹಾಯೋಗಿಗಳು ಯಾವುದನ್ನು ತಮ್ಮ ಸ್ವರೂಪ ಸಿದ್ಧಿಗಾಗಿ ಮನಸ್ಸಿನಿಂದ ಮಾತ್ರ ಭಾವಿಸಿ ತಿಳಿಯುತ್ತಿರುವರು, ಅಂತಹ ಪಾದ ಕಮಲಗಳಿಗೆ ಸಾಕ್ಷಾತ್ತಾಗಿ ನನ್ನ ತಲೆಯನ್ನು ಸೋಕಿಸಿ ಪ್ರಣಾಮ ಮಾಡುವೆನು. ಆಮೇಲೆ ಆ ಪುರುಷೋತ್ತಮನಿಗೆ ಸಮಾನರಾಗಿ ಅವನ ಸಂಗಡ ಸೇರಿರುವ ಇತರ ಗೋಪಾಲಕರಿಗೂ ನಮಸ್ಕರಿಸುವೆನು. ನಾನು ಪಾದಾಗ್ರದಲ್ಲಿ ಬಿದ್ದು ನಮಸ್ಕರಿಸಿದಾಗ ಲೋಕವಿಭುವಾದ ಆ ಕೃಷ್ಣನು ಕಾಲರೂಪವಾದ ಸರ್ಪಕ್ಕೆ, ಅಂದರೆ ಸಂಸಾರಕ್ಕೆ ಭಯಪಟ್ಟು ಬಂದು ಮೊರೆ ಹೊಕ್ಕವರಿಗೆ ಅಭಯಪ್ರದವಾದ ತನ್ನ ಹಸ್ತಕಮಲವನ್ನು ನನ್ನ ತಲೆಯ ಮೇಲೆ ಇಡದಿರುವನೇ. ದಯಾ ಸಮುದ್ರನಾದ ಆ ಕೃಷ್ಣನು ಎಂದಿಗೂ ಹಾಗೆ ನನ್ನಲ್ಲಿ ಔದಾಸೀನ್ಯವನ್ನು ತೋರಿಸಲಾರನು. ಹಿಂದೆ ಬಲಿಚಕ್ರವರ್ತಿಯು ಭೂದಾನವನ್ನು ಮಾಡುವಾಗ ಯಾವ ಹಸ್ತಕ್ಕೆ ಅರ್ಘ್ಯ ಜಲವನ್ನು ಬಿಟ್ಟ ಮಾತ್ರಕ್ಕೆ ತ್ರೈಲೋಕ್ಯಕ್ಕೂ ಇಂದ್ರತ್ವವನ್ನು ಹೊಂದಿದನು, ಯಾವ ಹಸ್ತ ಸಂಸ್ಪರ್ಶದಿಂದಲೇ ಇಂದ್ರನಿಗೂ ತನ್ನ ಪದವಿಯು ಸ್ಥಿರಪಟ್ಟಿತು, ಗೋಪಸ್ತ್ರೀಯರು ಆಟ ಪಾಠಗಳಿಂದ ಬಹಳವಾಗಿ ಬಳಲಿದ್ದಾಗ ಯಾವ ಹಸ್ತ ಕಮಲದ ಸ್ಪರ್ಶ ಮಾತ್ರದಿಂದಲೇ ತಮ್ಮ ಶ್ರಮವನ್ನು ನೀಗುತ್ತಿದ್ದರು, ಆ ಹಸ್ತ ಸ್ಪರ್ಶವು ನಾಳೆ ನನಗೆ ಲಭಿಸದೆ ಹೋಗಲಾರದು. ಈಗ ನಾನು ಕಂಸನ ಕಡೆಯವನಾಗಿ ಹೋದರೂ ಆ ಭಗವಂತನು ನನ್ನಲ್ಲಿ ಶತ್ರುಪಕ್ಷದವನೆಂಬ ಬುದ್ಧಿಯನ್ನು ಇಡಲಾರನು. ಏಕೆಂದರೆ ಆತನು ಸರ್ವಸಾಕ್ಷಿಯಾಗಿ ಸಮಸ್ತ ಪ್ರಾಣಿಗಳ ಬಾಹ್ಯಾಭ್ಯಂತರ ವ್ಯಾಪಾರಗಳೆಲ್ಲವನ್ನು ತನ್ನ ಧ್ಯಾನದಿಂದಲೇ ಸಾಕ್ಷಾತ್ಕರಿಸಬಲ್ಲವನು. ಆದುದರಿಂದ ಈಗ ನಾನು ಹೊರಕ್ಕೆ ಮಾತ್ರ ಕಂಸದೂತನಾಗಿ ಹೋದರೂ ನನ್ನ ಮನಸ್ಸಿನ ಉದ್ದೇಶವೇನೆಂಬುದನ್ನು ಅವನು ತನ್ನ ಜ್ಞಾನದೃಷ್ಟಿಯಿಂದಲೇ ತಿಳಿದುಕೊಳ್ಳುವುದರಲ್ಲಿ ಸಂದೇಹವಿಲ್ಲ. ನಾನು ಅವನ ಪಾದ ಮೂಲದಲ್ಲಿ ಕೈಜೋಡಿಸಿ ನಿಂತ ಮೇಲೆ ಅವನು ಮಂದಹಾಸಪೂರ್ವಕವಾಗಿ ಕರುಣಾ ದೃಷ್ಟಿಯಿಂದ ನೋಡದಿರುವನೇ? ಎಂದಿಗೂ ಹಾಗಿರಲಾರನು. ಅವನ ಕಟಾಕ್ಷ ಮಾತ್ರದಿಂದ ನನ್ನ ಸಮಸ್ತ ಪಾಪಗಳು ನೀಗುವವು. ಆಗ ನನ್ನ ಮನಸ್ಸಿನ ಕಳಂಕವು ಬಿಟ್ಟು ನನಗೆ ಅಪಾರ ಸಂತೋಷವುಂಟಾಗುವುದು. ಸಹಜವಾಗಿಯೇ ಕೃಷ್ಣನಿಗೆ ನನ್ನಲ್ಲಿ ಸ್ನೇಹಭಾವವುಂಟು. ಇದರ ಮೇಲೆ ನಾನು ಆತನಿಗೆ ಬಂಧುವೆನಿಸಿರುವೆನು. ಅವನನ್ನು ಬಿಟ್ಟರೆ ಬೇರೆ ದೈವವೇ ಇಲ್ಲವೆಂದು ನಾನು ನಂಬಿರತಕ್ಕವನು. ಆದುದರಿಂದ ನಾನು ಕಣ್ಣಿಗೆ ಬಿದ್ದೊಡನೆ ಅವನು ತನ್ನ ನೀಡಿದ ಭುಜಗಳಿಂದ ನನ್ನನ್ನು ಆಲಿಂಗಿಸದೇ ಇರಲಾರನು. ಆಗಲ್ಲವೇ ನನ್ನ ದೇಹವು ಪವಿತ್ರವೆನಿಸುವುದು, ಆಗಲ್ಲವೇ ನನ್ನ ಕರ್ಮಬಂಧವೆಲ್ಲವೂ ಬಿಟ್ಟು ಹೋಗುವುದು. ಆ ಕೃಷ್ಣನು ನನ್ನನ್ನು ಪ್ರೀತಿಯಿಂದ ಆಲಿಂಗಿಸಿಕೊಂಡ ಮೇಲೆ ಸಮೀಪದಲ್ಲಿ ಬದ್ಧಾಂಜಲಿಯಾಗಿ ನಿಂತಿರುವ ನನ್ನನ್ನು ನೋಡಿ, ಅಯ್ಯ, ಅಕ್ರೂರ ಬಂದೆಯ ಎಂದು ಮಾತಾಡಿಸದಿರುವನೇ? ಆ ಮಾತನ್ನು ಕೇಳಿದಾಗಲ್ಲವೇ ನನ್ನ ಜನ್ಮವು ಸಫಲವಾಗುವುದು. ಅಂತಹ ಮಹಾತ್ಮನಿಂದ ಆದರಿಸಲ್ಪಡದಿದ್ದ ಮೇಲೆ ಜನ್ಮವೆತ್ತಿ ಫಲವೇನು? ಅಂತಹ ಜನ್ಮವನ್ನು ಸುಡಬೇಕು. ಆತನು ಸರ್ವ ಸಮನಾದುದರಿಂದ ಅವನಿಗೆ ಪ್ರಿಯನೆಂದು ಅಪ್ರಿಯನೆಂದು ದ್ವೇಷಿಯೆಂದು ಉದಾಸೀನನೆಂದು ಯಾರಲ್ಲಿಯೂ ಭೇದ ಬುದ್ಧಿಯೇ ಹುಟ್ಟಲಾರದು. ಹಾಗಿದ್ದರೂ ಕಲ್ಪವೃಕ್ಷವು ತನ್ನಲ್ಲಿ ಬಂದು ಕೇಳಿದವರಿಗೆ ಮಾತ್ರವೇ ಕೋರಿದ ಫಲಗಳನ್ನು ಕೊಡುವಂತೆ ಆತನು ತನ್ನನ್ನು ಭಜಿಸಿದವರನ್ನೇ ತಾನು ಭಜಿಸುವನು. ಇದನ್ನು ವೈಷಮ್ಯವೆಂದು ಹೇಳಬಹುದೇ? ಈಗ ನನಗೆ ದೈವಾಧೀನವಾಗಿ ಅವನನ್ನು ಆಶ್ರಯಿಸತಕ್ಕ ಭಾಗ್ಯವು ಲಭಿಸಿತು. ಅವನ ಅಣ್ಣನಾದ ಬಲರಾಮನು ಕೂಡ ನಾನು ಹೋಗಿ ನಮಸ್ಕರಿಸಿದೊಡನೆ ಹಸನ್ಮುಖನಾಗಿ ಬಂದು ನನ್ನನ್ನು ಆಲಿಂಗಿಸಿ ಮನೆಗೆ ಕರೆದುಕೊಂಡು ಹೋಗಿ ನನ್ನನ್ನು ಸತ್ಕರಿಸಿ ಆಮೇಲೆ ಕಂಸನು ತನ್ನ ಬಂಧುಗಳ ವಿಷಯದಲ್ಲಿ ನಡೆಸುವ ಕ್ರೂರ ಕೃತ್ಯಗಳನ್ನು ಕುರಿತು ತಾನಾಗಿಯೇ ಪ್ರಶ್ನೆ ಮಾಡುವನು ಎಂದು ತನ್ನಲ್ಲಿ ತಾನೇ ಆಲೋಚಿಸುತ್ತಿದ್ದನು. ಹೀಗೆ ಅಕ್ರೂರನು ದಾರಿಯುದ್ದಕ್ಕೂ ಕೃಷ್ಣನನ್ನೇ ಚಿಂತಿಸುತ್ತಾ ರಥಾರೂಢನಾಗಿ ಗೋಕುಲ ದ್ವಾರದ ಸಮೀಪಕ್ಕೆ ಬರುವಷ್ಟರಲ್ಲಿ ಸೂರ್ಯಾಸ್ತಮಯವಾಗುತ್ತಾ ಬಂದಿತು. ಯಾವನ ಪಾದರೇಣುವನ್ನು ಸಮಸ್ತ ಲೋಕಪಾಲಕರು ಅತ್ಯಾದರದಿಂದ ತಮ್ಮ ಕಿರೀಟದಲ್ಲಿ ಧರಿಸುವರು, ಆ ಕೃಷ್ಣನ ಹೆಜ್ಜೆಯ ಗುರುತುಗಳು ಅಲ್ಲಲ್ಲಿ ನೆಲದ ಮೇಲೆ ಗೋಚರಿಸುತ್ತಿದ್ದವು. ಪದ್ಮರೇಖೆ, ಯವರೇಖೆ, ಅಂಕುಶರೇಖೆ ಮುಂತಾದ ಶುಭ ಲಕ್ಷಣಗಳಿಂದ ಅಲ್ಲಿನ ಭೂಮಿಗೆ ಅಲಂಕಾರಭೂತವಾಗಿದ್ದ ಆ ಪಾದ ಚಿಹ್ನೆಗಳನ್ನು ಕಂಡಾಗ ಕ್ರೂರನ ಸಂತೋಷ ಸಂಭ್ರಮಗಳನ್ನು ಕೇಳಬೇಕೇ? ಅದನ್ನು ಕಂಡೊಡನೆ ಆನಂದದಿಂದ ಅವನ ದೇಹವೆಲ್ಲವೂ ಪುಳಕಿತವಾಯಿತು. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿತ್ತು. ತಟ್ಟನೆ ರಥದಿಂದ ಕೆಳಕ್ಕೆ ಧುಮುಕಿ, ಆಹಾ, ಇದು ಯಾನನ್ನ ಪ್ರಭುವಾದ ಕೃಷ್ಣನ ಪಾದರಜಸ್ಸುಗಳು, ಇವು ಬ್ರಹ್ಮಾದಿಗಳಿಗೂ ದುರ್ಲಭವಲ್ಲವೇ ಎಂದು ಅದರ ಮೇಲೆ ಬಿದ್ದು ಹೊರಳಾಡಿದನು. ಓ ಪರೀಕ್ಷಿದ್ರಾಜ, ದೇಹಧಾರಿಗಳೆಲ್ಲರೂ ಹೀಗೆಯೇ ಆ ಭಗವಂತನ ಗುಣಕೀರ್ತನದಿಂದಾಗಲಿ, ಆತನ ಚರಿತ್ರಗಳನ್ನು ಕೇಳುವುದರಿಂದಾಗಲಿ, ಆ ಭಗವನ್ ಮೂರ್ತಿಗಳನ್ನು ದರ್ಶನ ಮಾಡುವುದರಿಂದಾಗಲಿ, ಕೊನೆಗೆ ಆತನ ಪಾದ ಚಿಹ್ನೆಗಳನ್ನು ನೋಡುವುದರಿಂದಾಗಲಿ ಮನಸ್ಸಿನಲ್ಲಿರುವ ದಂಭ, ಶೋಕ, ಭಯ ಮೊದಲಾದವುಗಳೆಲ್ಲವನ್ನೂ ಬಿಟ್ಟು ಆನಂದದಿಂದ ಮೈಮರೆತು ಹೋಗುವರು. ಇದೇ ಭಕ್ತಿಯ ಪರಾಕಾಷ್ಠೆ ಎನಿಸುವುದು. ಇದೇ ದೇಹಿಗಳಿಗೆ ಉತ್ತಮ ಪುರುಷಾರ್ಥವು. ಇದೇ ಜನ್ಮ ಸಾಫಲ್ಯವು. ಈ ವಿಷಯವನ್ನೇ ಲೋಕಕ್ಕೆ ಬೋಧಿಸುವಂತೆ ಅಕ್ರೂರನು ಬಹಳ ಹೊತ್ತಿನವರೆಗೆ ನೆಲದಲ್ಲಿ ಬಿದ್ದು ಹೊರಳಾಡಿ ಮೇಲಕ್ಕೆದ್ದು ತಿರುಗಿ ತನ್ನ ರಥವನ್ನೇರಿ ಕುಳಿತನು. ಮುಂದೆ ಮುಂದೆ ವೇಗದಿಂದ ರಥವನ್ನು ನಡೆಸಿಕೊಂಡು ದಾರಿಯಲ್ಲಿ ಕಂಡ ಕಂಡವರನ್ನು ನೋಡಿ ಗೋಪತಿಯಾದ ಕೃಷ್ಣನು ಇರುವುದೆಲ್ಲಿ, ರಾಮನು ಎಲ್ಲಿರುವನು ಎಂದು ಕೇಳುತ್ತಾ ಊರೊಳಗೆ ಪ್ರವೇಶಿಸಿ ಮಂದೆಯ ಬಳಿಗೆ ಬಂದನು. ಆ ಕಾಲಕ್ಕೆ ಸರಿಯಾಗಿ ರಾಮ ಕೃಷ್ಣರಿಬ್ಬರು ಮಂದೆಯಲ್ಲಿ ಹಸುಗಳನ್ನು ಹಾಲು ಕರೆಯುತ್ತಿದ್ದರು.
ಅಲ್ಲಿ ಕೃಷ್ಣನ ದೇಹವು ಕಪ್ಪು, ರಾಮನ ದೇಹವು ಬಿಳುಪು. ಕೃಷ್ಣನು ಹಳದಿಯ ಬಟ್ಟೆಯನ್ನು ಉಟ್ಟಿರುವನು, ರಾಮನು ನೀಲವಸ್ತ್ರವನ್ನು ಧರಿಸಿರುವನು. ಇಬ್ಬರಿಗೂ ಶರತ್ ಕಮಲದಂತೆ ಅರಳಿದ ಕಣ್ಣುಗಳು, ಕೌಮಾರ ವಯಸ್ಸು, ಲಕ್ಷ್ಮಿಗೆ ನಿತ್ಯ ನಿವಾಸದಂತಿರುವ ಸುಂದರಾಕೃತಿ, ಉಬ್ಬಿದ ಭುಜಗಳು, ನೀಡಿದ ತೋಳುಗಳು, ಅಂದವಾದ ಮುಖದ ಸೊಗಸು, ಆನೆಯ ಮರಿಗಳಂತೆ ಗಂಭೀರವಾದ ನಡೆ, ಧ್ವಜ ವಜ್ರ ಅಂಕಮಲ ಅಂಕುಶಾದಿ ಶುಭರೇಖೆಗಳಿಂದ ಗೋಕುಲದ ನೆಲವನ್ನು ಅಲಂಕರಿಸುತ್ತಿರುವ ಪಾದ ವಿನ್ಯಾಸಗಳು, ಮುಖದಲ್ಲಿ ಮುಗುಳ್ನಗೆ, ಕರುಣಾರಸವನ್ನು ಕಕ್ಕುವಂತಿರುವ ಪ್ರಸನ್ನ ದೃಷ್ಟಿ, ಲೋಕರಂಜಕವಾದ ಮಹಾಮಹಿಮೆ, ಗಂಭೀರವಾಗಿಯೂ ಮನೋಹರವಾಗಿಯೂ ಇರುವ ವಿವಿಧ ಲೀಲೆಗಳು, ಕಂಠದಲ್ಲಿ ವನಮಾಲಿಕೆಯೊಡಗೂಡಿದ ಪುಷ್ಪಹಾರಗಳು, ಇಂತಹ ದಿವ್ಯ ಸೌಂದರ್ಯದಿಂದ ಒಪ್ಪುತ್ತಿರುವ ರಾಮಕೃಷ್ಣರಿಬ್ಬರು ಆಗಲೇ ಸ್ನಾನ ಮಾಡಿ ಶುದ್ಧವಾದ ಮಡಿಬಟ್ಟೆಯನ್ನುಟ್ಟು ದಿವ್ಯ ಚಂದನವನ್ನು ಮೈಗೆ ಲೇಪಿಸಿಕೊಂಡು ಮಂದೆಯಲ್ಲಿ ಸಂಚರಿಸುತ್ತಿದ್ದರು. ಸೃಷ್ಟಿಗೆ ಮೊದಲೇ ಯಾವನು ಜಗತ್ಕಾರಣನಾದ ಪ್ರಧಾನ ಪುರುಷನೆನಿಸಿಕೊಂಡಿದ್ದನು, ಆ ಜಗತ್ತೆಲ್ಲವೂ ಯಾವನ ಶರೀರವೆನಿಸಿಕೊಂಡಿರುವುದು, ಆ ಪರಮಾತ್ಮನೇ ಲೋಕರಕ್ಷಣಾರ್ಥವಾಗಿ ತನ್ನ ಸಂಕಲ್ಪದಿಂದ ಈ ರಾಮ ಕೇಶವರೆಂಬ ಎರಡು ರೂಪಗಳಿಂದ ಅವತರಿಸಿರುವಾಗ ಅವರ ದಿವ್ಯ ತೇಜಸ್ಸನ್ನು ಕೇಳಬೇಕೇ? ಅವರಿಬ್ಬರು ಸುವರ್ಣ ಮಿಶ್ರಿತಗಳಾದ ನೀಲ ರಜತ ಶೈಲಗಳಂತೆ ಶೋಭಿಸುತ್ತಾ ತಮ್ಮ ದೇಹಕಾಂತಿಯಿಂದ ದಿಕ್ಕುಗಳೆಲ್ಲವನ್ನು ಬೆಳಗುತ್ತಿದ್ದರು. ಆ ರಾಮ ಕೃಷ್ಣರನ್ನು ಕಂಡೊಡನೆ ಅಕ್ರೂರನು ತಟ್ಟನೆ ರಥದಿಂದಿಳಿದು ಅವರ ಮುಂದೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡಿದನು. ಆ ಮಹಾತ್ಮರ ದರ್ಶನದಿಂದ ಉಂಟಾದ ಮಹಾನಂದವು ಅವನಿಗೆ ಮೈಮರೆಯುವಂತೆ ಮಾಡಿತು. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪವು ತುಳುಕುತ್ತಿತ್ತು. ಅವನ ದೇಹವು ಪುಳಕಿತವಾಯಿತು. ತನ್ನ ಹೆಸರನ್ನು ತಿಳಿಸುವುದಕ್ಕೂ ಧ್ವನಿಯು ಹೊರಡದಂತಾಯಿತು. ಇದನ್ನು ನೋಡಿ ಆಶ್ರಿತ ವತ್ಸಲನಾದ ಕೃಷ್ಣನು ತಾನಾಗಿಯೇ ಮುಂದೆ ಬಂದು ಚಕ್ರಾಂಕಿತವಾದ ತನ್ನ ಕೈಯನ್ನು ನೀಡಿ ಅವನನ್ನು ಸಮೀಪಕ್ಕೆ ಕರೆದು ಪ್ರೇಮಪೂರ್ವಕವಾಗಿ ಅವನನ್ನು ಆಲಂಗಿಸಿಕೊಂಡನು. ಆಮೇಲೆ ಬಲರಾಮನು ಕೂಡ ತನಗೆ ಪ್ರಣಾಮ ಮಾಡಿದ ಅಕ್ರೂರನನ್ನು ಕೈ ಹಿಡಿದು ಕರೆದುಕೊಂಡು ಕೃಷ್ಣನೊಡನೆ ತನ್ನ ಮನೆಗೆ ಬಂದನು. ಅಲ್ಲಿ ಅಕ್ರೂರನಿಗೆ ಉಚಿತಾಸನವನ್ನು ಕೊಟ್ಟು ಕುಶಲ ಪ್ರಶ್ನವನ್ನು ಮಾಡಿ ಅವನ ಕಾಲನ್ನು ತೊಳೆದು ಯಥಾವಿಧಿಯಾಗಿ ಅತಿಥಿಗಳಿಗೆ ಕೊಡತಕ್ಕ ಮಧುಪರ್ಕವನ್ನು ಗೋರಸವನ್ನು ಕೊಟ್ಟು ಸತ್ಕರಿಸಿದರು. ಮಾರ್ಗಾಯಾಸ ಪರಿಹಾರವಾಗುವಂತೆ ಅವನ ಕಾಲುಗಳನ್ನು ಒತ್ತುವುದಕ್ಕಾಗಿ ಸಮರ್ಥರಾದ ಸೇವಕರನ್ನು ನಿಯಮಿಸಿದನು. ಮೃಷ್ಟಾನ್ನವನ್ನು ಇಕ್ಕಿಸಿ ಭೋಜನ ಮಾಡಿಸಿದನು. ಭೋಜನವಾದ ಮೇಲೆ ಕರ್ಪೂರಾದಿ ಸುವಾಸನೆಗಳುಳ್ಳ ಗಂಧ ಪುಷ್ಪ ತಾಂಬೂಲಾದಿಗಳನ್ನು ಕೊಡಿಸಿ ಅವನಿಗೆ ವಿಶೇಷ ಸಂತೋಷವನ್ನು ಉಂಟು ಮಾಡಿದನು. ಹೀಗೆ ಅತಿಥಿ ಸತ್ಕಾರಗಳೆಲ್ಲವೂ ಮುಗಿದ ಮೇಲೆ ನಂದನು ಅಕ್ರೂರನ ಕ್ಷೇಮಲಾಭಗಳನ್ನು ವಿಚಾರಿಸುವುದಕ್ಕಾಗಿ ಮುಂದೆ ಬಂದು, ಓ ಭದ್ರ, ಅಕ್ರೂರ, ನಿಮ್ಮ ರಾಜನಾದ ಕಂಸನಾದರೂ ಪರಮ ನಿರ್ಗುಣನು, ಅತಿ ಕ್ರೂರನು. ಅವನು ಬದುಕಿರುವವರೆಗೂ ಸಾಧುಗಳಿಗೆ ಸುಖವಿಲ್ಲ. ಕಟುಕನ ಕೈಗೆ ಸಿಕ್ಕಿದ ಕುರಿಗಳಂತೆ ಅವನ ಕೈಕೆಳಗೆ ನೀವು ಹೇಗೆ ಜೀವಿಸುತ್ತಿರುವಿರೋ ಕಾಣೆನು. ಸಾಕ್ಷಾತ್ತಾಗಿ ತನ್ನ ಒಡಹುಟ್ಟಿದ ತಂಗಿಯು ದೈನ್ಯದಿಂದ ಮೊರೆಯಿಡುತ್ತಿರುವಾಗಲೂ ಕನಿಕರವಿಲ್ಲದೆ ಅವಳ ಮಕ್ಕಳನ್ನೆಲ್ಲ ಕೊಂದ ಆ ಪಾಪಿಯು ನಿಮ್ಮನ್ನು ಪೀಡಿಸದೆ ಬಿಡುವನೆ? ಪ್ರಾಣಿ ವಧದಿಂದಲೇ ತನ್ನ ಪ್ರಾಣಗಳನ್ನು ತೃಪ್ತಿ ಹೊಂದಿಸುತ್ತಿರುವ ಆ ಕಂಸನ ರಾಜ್ಯದಲ್ಲಿ ಪ್ರಜೆಗಳು ಜೀವದಿಂದ ಬದುಕಿರುವುದೇ ಕಷ್ಟವಾಗಿರುವಾಗ ನಿಮ್ಮ ಕ್ಷೇಮವನ್ನು ನಾನು ಏನೆಂದು ವಿಚಾರಿಸಲಿ ಎಂದನು. ಹೀಗೆ ನಂದನು ಪ್ರಿಯವಾಕ್ಯದಿಂದ ಕಷ್ಟ ಸುಖಗಳನ್ನು ವಿಚಾರಿಸುತ್ತಿರಲು ಅಲ್ಲಿ ನಾನಾ ವಿಧವಾದ ಉಪಚಾರಗಳಿಂದ ಕ್ರೂರನು ತನ್ನ ಮಾರ್ಗಾಯಾಸವನ್ನು ನೀಗಿ ಸುಖದಿಂದಿದ್ದನು. ಇದು 38ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.